ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್ ನೇತೃತ್ವದಲ್ಲಿ ಭೀಮ ಕೊರೆಗಾವ್ ವಿಜಯೋತ್ಸವ ದಲಿತ ಚಳುವಳಿಯ 50ನೇ ವರ್ಷದ ಸಂಭ್ರಮ, ಡಾಕ್ಟರ್ BR Ambedkar ಸ್ಥಾಪಿತ ಸಮತಾ ಸೈನಿಕ ದಳ ಜಿಲ್ಲಾ ಮಟ್ಟದ ಶತಮಾನೋತ್ಸವ ಕಾರ್ಯಕ್ರಮವನ್ನು ಮುಳಬಾಗಿಲು ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ಇದೇ ಫೆಬ್ರವರಿ 18ರಂದು ಏರ್ಪಡಿಸಲಾಗಿದೆ. ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್ ತಿಳಿಸಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಉರಿಲಿಂಗ ಪೆದ್ದಿಮಠ ಮೈಸೂರು ಬಹುಜನ ಜ್ಞಾನಪ್ರಕಾಶ್ ಸ್ವಾಮೀಜಿ, ದಲಿತ ಸಂಘಟನೆಗಳ ಹಿರಿಯ ಮುಖಂಡರಾದ ಗಡ್ಡಂ ವೆಂಕಟೇಶ್ ಚಿಂತಾಮಣಿ, ಕರ್ನಾಟಕ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್, ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್, ಮಾಜಿ ಸಚಿವರಾದ ಎಚ್ ನಾಗೇಶ್, ಕಾಂಗ್ರೆಸ್ ಮುಖಂಡರಾದ ಗೌತಮ್, ಮುಳಬಾಗಿಲು ಆದಿನಾರಾಯಣ, ನೀಲಕಂಠೇಗೌಡ, ಜೆಡಿಎಸ್ ಮುಖಂಡರಾದ ಶ್ರೀನಿವಾಸ ರೆಡ್ಡಿ, ವಿವಿಧ ದಲಿತ ಸಂಘಟನೆಗಳ ಮುಖಂಡರುಗಳು, ಕಾರ್ಯಕರ್ತರು ಭಾರೀ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆಂದು ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್ ಅವರು ತಿಳಿಸಿದ್ದಾರೆ. Kittandur Venkataram, Punch TV news, Kolar.
ಈ ಒಂದು ಸಂಭ್ರಮ, 50 ವರ್ಷದ ಸಂಭ್ರಮಕ್ಕೆ 18ನೇ ತಾರೀಕು ಮುಳಬಾಗಿಲಲ್ಲಿ ನಡೀತಕ್ಕಂಥ ನೇತಾಜಿ ಕ್ರೀಡಾಂಗಣದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಎಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗೊಳಿಸಬೇಕಂತ ನಾವು ಕಲಾಮಂಡಳಿಯ ಅಧ್ಯಕ್ಷನಾಗಿ ಕೇಳ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ, ಜಯಶೀಲರಾಗಿ ಮಾಡಿ ಅಂತ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗೊಳಿಸಬೇಕು ಅಂತ ಹೇಳ್ತಾ ಜೈ ಭೀಮ್, ಜೈ ವಂದನೆಗಳು ಅಂತ ಹೇಳ್ತಾ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ಹಲವಾರು ರೀತಿಯಲ್ಲಿ ಹಲವಾರು ಸಂಘಟನೆಗಳ ಮುಖಾಂತರ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ 1974ರಿಂದ ಇವತ್ತು 2024-25ನೇ ಸಾಲಿಗೆ ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಅಂತ ಒಂದು ದಲಿತ ಚಳುವಳಿ ಇವತ್ತು 50ನೇ ವರ್ಷಕ್ಕೆ ಕಾಲಿಟ್ಟಿದೆ. ಆ 50ನೇ ವರ್ಷದ ಕಾರ್ಯಕ್ರಮವನ್ನು ದಲಿತ ಚಳುವಳಿಗಳಲ್ಲಿ ಇವತ್ತು ಎಲ್ಲ ರೀತಿಯಲ್ಲೂ ಬೇರೆ ಬೇರೆ ಸಂಸ್ಥೆಗಳು ಅವರದೇ ಆದಂಥ ರೀತಿಯಲ್ಲಿ ಗೋಲ್ಡನ್ ಜೂಬ್ಲಿ, ಸಿಲ್ವರ್ ಜೂಬ್ಲಿ ಅಂತೇಳಿ ಮಾಡ್ತಾರೆ. ಆದರೆ ಇವತ್ತು ಈ ನಾಡಿಗೆ ಅಪಾರವಾದ ಕೊಡುಗೆ ಕೊಟ್ಟಿರ್ತಕ್ಕಂಥ ದಲಿತ ಚಳುವಳಿ ಇವತ್ತು ನಾವು ಎಲ್ಲೋ ಒಂದು ಕಡೆ ನಾವು ಅದನ್ನು ನಾವು ಮರಿತಾ ಇದ್ದೀವಿ ಅನ್ನೋ ಒಂದು ಕನಸು ನಾವು ಕಾಣ್ತಾ ಇದ್ದೀವಿ ಅನ್ನೋ ಅಂತ ಅನಿಸ್ತಾ ಇದೆ. ಹಂಗಾಗಿ ಆ ಕನಸು ನನಸಾಗಬೇಕು, ಆ ಕನಸು ಬೇರೆ ರೀತಿ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಲ್ಲಿ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ದಲಿತ ಚಳುವಳಿಯ 50ನೇ ಸಂಭ್ರಮ ಹಾಗೂ ಭೀಮ ಕೊರೆಗಾವ್ ವಿಜಯೋತ್ಸವ ಹಾಗೂ ಡಾಕ್ಟರ್ BR Ambedkar ಸ್ಥಾಪಿತ ಸಮತಾ ಸೈನಿಕ ದಳದ ಜಿಲ್ಲಾ ಮಟ್ಟದ ಸಮಾವೇಶವನ್ನು ಮುಳಬಾಗಿಲು ನೇತಾಜಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಸಂವಿಧಾನ ಸ್ವಾಮೀಜಿಗಳು ಅನಿಸ್ಕೊಂಡಿರ್ತಕ್ಕಂಥವ್ರು, ವಿಚಾರವಾದಿಗಳು ಆದಂತಹ ಜ್ಞಾನಪ್ರಕಾಶ್ ಸ್ವಾಮೀಜಿರವರು, ಬಹುಜನ್ ಗ್ರಾಮ್ ಜ್ಞಾನಪ್ರಕಾಶ್ ಸ್ವಾಮೀಜಿರವರು ಸಹ ಬರ್ತಾ ಇದ್ದಾರೆ. ಅವರ ಜೊತೆಗೆ ಹಿರಿಯ ನಾಯಕರಾಗಿರ್ತಕ್ಕಂಥವರು ಬಹಳಷ್ಟು ಮಂದಿ ಬೆಂಗಳೂರು ಕಡೆಯಿಂದ ಸಂವಿಧಾನ ಸಂರಕ್ಷಣಾ ಒಕ್ಕೂಟದಲ್ಲಿರ್ತಕ್ಕಂಥ ಹಿರಿಯ ಮುಖಂಡರು ಹಾಗೂ ಏನು ಒಂದು ಪ್ರಜಾ ವೇದಿಕೆ ಅಂತೇಳಿ ಪ್ರಜಾ ಪರಿವರ್ತನಾ ವೇದಿಕೆಯ ಆಯುಷ್ಮಾನ್ ಬಿ ಗೋಪಾಲ ಸರ್ ಅವರು ಸಹ ಬರ್ತಾ ಇದ್ದಾರೆ. ಅವರ ಜೊತೆಗೆ ಇವತ್ತು ಬಹುಜನ ಸಂಘಟನೆಗಳ ಒಕ್ಕೂಟದೊಂದಿಗೆ ನಾವು ನಮ್ಮ ಕೋಲಾರ ಜಿಲ್ಲೆಯಾದ್ಯಂತ ಇರತಕ್ಕಂಥ ಸಂಘಟನೆಗಳನ್ನ, ಸುಮಾರು ಸಂಘಟನೆಗಳನ್ನ ನನ್ನ ಫೋನ್ ಕರೆಗೆ ಹೋಗೊಟ್ಟು ಕಿವಿ ಕೊಟ್ಟು ನಾವು ಬರ್ತೀವಿ ಅಂತ ಹೇಳಿರ್ತಕ್ಕಂಥ ಎಲ್ಲ ದಲಿತ ಚಳುವಳಿಯ ಹಿರಿಯ ನಾಯಕರು, ಕಿರಿಯ ನಾಯಕರನ್ನ ನಾನು ಆಹ್ವಾನಿಸಿದ್ದೀನಿ. ಈ ಒಂದು ದಲಿತ ಚಳುವಳಿಯ ಉದ್ದೇಶ ಏನು, 74ರ ದಶಕದಿಂದ ಇವತ್ತು ನಾವು 50ನೇ ವರ್ಷದ ಸಂಭ್ರಮದ ಆಚರಣೆಯನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತಂದ್ರೆ, ದಲಿತ ಚಳುವಳಿಯಲ್ಲಿ ಆಗು ಹೋಗಿರ್ತಕ್ಕಂಥ ಆ ಒಂದು ಯಾವುದೇ ಒಂದು ವಿಚಾರಗಳನ್ನ ಮೆಲ್ಕಾಕ್ತಕ್ಕಂಥ ವಿಚಾರ, ಈಗಿನ ಸಂಘಟನೆಗಳು ಯಾವ ದಿಕ್ಕಿಗೆ ಹೋಗ್ತಾ ಇದ್ದೀವಿ, ಇವತ್ತು ಮುಂದಿನ ಚಳುವಳಿಯ ಹಾದಿಯನ್ನ ಯಾವ ರೀತಿ ನಾವು ಕೋಲಾರ ಜಿಲ್ಲೆಯಲ್ಲಿ ಗಟ್ಟಿ ಮಾಡಬೇಕು. ಯುವ ನಾಯಕರು ಬಹಳಷ್ಟು ಜನ ಇವತ್ತು ಬೆಳೀತಾ ಇದ್ದಾರೆ. ಆ ಯುವ ನಾಯಕರಿಗೆ ಸಂದೇಶ ಕೊಡ್ತಕ್ಕಂಥ ಕೆಲಸ ಹಿರಿಯ ನಾಯಕರು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ದಲಿತ ಚಳುವಳಿಯ 50ನೇ ವರ್ಷದ ಸಂಭ್ರಮ ಆಚರಣೆಯನ್ನ ಇಟ್ಕೊಂಡಿದ್ದೀನಿ. ಈ ಒಂದು ಸಂಭ್ರಮ ಆಚರಣೆಯ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ದಲಿತ ಭೀಮ ಬಂಧುಗಳು, ಏನಿವತ್ತು ಹಲವಾರು ಸಂಘಟನೆಗಳಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು ಕಾಯ ವಾಚ ಮನಸ್ಸಿನಿಂದ ಯಾವುದೇ ಒಂದು ಬೇರೆ ರೀತಿಯ ಮನಸ್ಸುಗಳಿಲ್ಲದೆ ಎಲ್ಲರೂ ಸಹ ಬಂದು ಆ ಒಂದು ಮುಳಬಾಗಲು ನೇತಾಜಿ ಕ್ರೀಡಾಂಗಣದ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು. ಅದರ ಜೊತೆಗೆ ತಮ್ಮ ಅನಿಸಿಕೆಗಳನ್ನು ಸಹ ಹಂಚ್ಕೊಬೇಕು ಅಂತ ಹೇಳ್ತಾ.